ಈ ಅಜ್ಜಿ ಬೆಳಗ್ಗೆನೆ ಏನೋ ಮಾಡ್ತಾ ಇದೆ. ಓ ಅಜ್ಜಿ, ಏನೋ ಮಾಡ್ತಾ ಇದೀಯಲ್ಲ? ಏನ್ ಬಾಕ್ಸ್ ಎಲ್ಲ ಹಿಡ್ಕೊಂಡ್ ಕುತ್ಕೊಂಡ್ಬಿಟ್ಟಿ ಏನ್ ಮಾಡಕತ್ತೀಯ?
ಅಯ್ಯೋ ಪುಟ್ಟಿ ಬುಜ್ಜಿ, ಯಾಕ ಇನ್ನು ಸ್ಕೂಲಿಗೆ ಹೋಗಿಲ್ಲ ನೀನು? ಹೊತ್ತಾಗೈತಿ. ಏನಿಲ್ಲ ಬಾರವ್ವ, ನಿಮ್ಮ ಅಜ್ಜ ಬೆಳಗ್ಗೆನೆ ಇವತ್ತು ಹೊಲಕ್ಕೆ ಹೋಗೈತಿ. ಹೊಲದಾಗ ಕಳೆ ಬಿದ್ದೈತಿ, ಕಳೆ ತೆಗಿತೀನಿ ಅಂತಂದು ಬೆಳಗ್ಗೆನೆ ಹೋಗೈತಿ. 10 ಗಂಟೆ ಆದ್ರೂ ಊಟಕ್ಕೆ ಬರೋವಲ್ತು. ಅಕ್ಕ ನಾನ ಬುತ್ತಿ ತಗೊಂಡು ಹೋಗಕಂತಂದು ಬುತ್ತಿ ಕಟ್ಟಕತ್ತಿ ನೋಡವ. ನೀನು ಸ್ಕೂಲಿಗೆ ಹೋಗಿಲ್ಲ ಗುಂಡಿ?
ಹೌದೇನಜ್ಜಿ? ಹಂಗಾರೆ ನೀನು ಹೊಲಕ್ಕೆ ಹೋಗ್ತೀಯನ? ಅಜ್ಜಿ, ಇವತ್ತು ಭಾನುವಾರ, ನಮ್ ಸ್ಕೂಲನ್ನು ರಜೆ ಐತಿ. ನಾನು ಹೊಲಕ್ ಬರ್ತೀನಿ ಅಜ್ಜಿ. ಬಾಳ್ ದಿನ ಆಯ್ತು ನಾನು ಹೊಲ ನೋಡಿಲ್ಲ ಅಜ್ಜಿ. ನಾನು ಬರ್ತೀನಿ ಅಜ್ಜಿ.
ಹೌದಲ್ಲ, ಇವತ್ತು ಭಾನುವಾರ ಅಲ್ಲಮ್ಮ ಗುಂಡಿ, ನನಗೂ ನೆನಪಿಲ್ಲ ನೋಡಮ್ಮ. ಹೊಲಕ್ಕೆ ಬರ್ತೀಯಮ್ಮ? ಬ್ಯಾಡಮ್ಮ, ಅದೇ ಮಳೆ ನಿಲ್ವಲ್ತು. ಒಂದ್ ತಾಸು ಬಿಸಿಲು ಕಾದೈತೆ ಅಂದ್ರೆ ಇನ್ನೊಂದ್ ತಾಸು ಮಳೆ ಬರ್ತೈತಿ. ಅಲ್ಲಿ ಮತ್ತೆ ನಿನ್ ಕರ್ಕೊಂಡೋಗಿ ಮಳೆ ಬಂದ್ರ ಅಲ್ಲಿ ರಜ್ಜಲ್ಲಿ ಮತ್ತೆ ನೀನ್ ನಡ್ಕೊಂಡ್ ಬರಕ್ ಬರಲ್ಲ. ನಾನೇ ಮೆಲ್ಲಕ್ ಹೋಗಿ ಕೊಟ್ ಬರ್ತೀನಮ್ಮ. ನೀನೇನ್ ಬ್ಯಾಡ, ನೀನ್ ಇಲ್ಲೇ ಮನೇಲಿರು. ಏನಾದ್ರು ಹೋಮ್ವರ್ಕ್ ಗೀಮ್ವರ್ಕ್ ಕೊಟ್ಟಿದ್ರ ಮಾಡ್ಕೊಂಡ್ ಕೂಡು.
ಪ್ಲೀಸ್ ಅಜ್ಜಿ, ನಾನು ಬರ್ತೀನಿ. ನಾನು ಎಲ್ಲ ನಿನ್ನೆನೆ ಸ್ಕೂಲಿಂದ ಬಂದಾಳೆ, ಎಲ್ಲ ಹೋಮ್ವರ್ಕ್ ಮಾಡಿದೀನಿ. ಈಗ ಏನು ಇಲ್ಲ ಅಜ್ಜಿ. ನನಗೂ ಮನೇಲಿ ಬೋರ್ ಆಗ್ತಿದೆ. ನನ್ನ ಫ್ರೆಂಡ್ಸ್ ಎಲ್ಲಾನು ಅವ್ರ ಊರಿಗೆ ಹೋಗಿದ್ದಾರೆ ಅಂತೆ, ಅವ್ರ ಅಜ್ಜಿ ಊರಿಗೆ. ನನಗೂ ಆಟ ಆಡೋಕೆ ಯಾರು ಇಲ್ಲ ಅಜ್ಜಿ. ಪ್ಲೀಸ್, ಬರ್ತೀನಿ ನಾನು ಹೊಲಕ್ಕೆ.
ಬ್ಯಾಡ್ ಕಣವ್ವ, ಹೇಳೋದ್ ಕೇಳು. ಹೊಲ ಎಲ್ಲ ಮಳೆ ಬಂದು ತೊಯ್ದು ರಜ್ಜಾಗ್ಬಿಟ್ಟಿದೆ, ಹೋಗಕ್ ಬರಲ್ಲ ನಿನ್ಗೆ. ಅದಕ್ಕ ಹೇಳೋದ್ ಬ್ಯಾಡ ಕಣಮ್ಮ.
ಇಲ್ಲ ಅಜ್ಜಿ, ನಾನೇನ್ ಬೀಳಲ್ಲ ಹೇಳಜ್ಜಿ. ನಾನು ನಿನ್ ಕೈ ಹಿಡ್ಕೊಂಡು ಮೆಲ್ಲಕ್ಕೆ ಬರ್ತೀನಿ. ಪ್ಲೀಸ್ ಕರ್ಕೊಂಡು ಹೋಗಜ್ಜಿ.
ಹೇಳೋದನ್ನ ಕೇಳು ಬುಜ್ಜಿ, ಅಲ್ಲಿ ನಮ್ಗೆ ಹೋಗಕ್ ಬರಲ್ಲ ಅಂತ ಹೇಳ್ತಿದ್ದೀನಿಲ್ಲ. ಅಲ್ಲಿ ನೀನ್ ಕರ್ಕೊಂಡೋಗಿ ನಾನು ಇನ್ನೊಬ್ಬಕಿನ ಎಲ್ಲಿ ಮೂಲ ಮಾಡ್ಕೊಂಡಿಲ್ಲ ನಾನು? ಹೇಳೋದ್ ಕೇಳು. ಇಲ್ಲೇ ಹೋಮ್ವರ್ಕ್ ಎಲ್ಲ ಬರ್ದಿದ್ರ ಬೇಕಾದ್ರೆ ಟಿವಿ ನೋಡ್ಕೊಂಡನ ಕೂಡು. ಬೇಡ ನೀನ್ ಬರೋದು ಹೊಲಕ್ಕ.
ಹೋಗಜ್ಜಿ, ನಾ ಟಿವಿ ನೋಡಲ್ಲ ಅಜ್ಜಿ. ನಾನು ಮೆಲ್ಲ ಬರ್ತೀನಿ ಅಜ್ಜಿ. ಅಜ್ಜಿ, ಬರ್ತೀನಿ ಅಜ್ಜಿ. ಅಜ್ಜಿ, ಬರ್ತೀನಿ ನಾನು.
ಸರಿ ಆಯ್ತು, ಬರುವಂತೆ. ಅದಕ್ಕೆ ಯಾಕೆ ಅಳ್ತಿ? ಸುಮ್ಮನೆ ಆಗು. ನಾನಂತರೂ ಅಜ್ಜಿ ನನ್ನಿಂದ ನಡೆಯೋದಾಗಲ್ಲ. ಎತ್ತಿಗೆ ಅಂದ್ರೆ ನನ್ನಿಂದಂತೂ ಎತ್ಕೊಂಡ್ ಹೋಗಕ್ ಆಗಲ್ಲ ನೋಡವ. ಹೆಂಗನ ಈಗ ಹೇಳ್ಬಿಡ್ತ್ನ, ನೀನ್ ಬಿದ್ದರ್ನು ಎದ್ದರ್ನು ನೀನೇ ಬರ್ಬೇಕು ನೋಡು.
ಹ್ಮ್, ಸರಿ ಅಜ್ಜಿ, ನಾನೇನ್ ಬೀಳಲ್ಲ ಹೇಳಜ್ಜಿ. ನಾನೇ ನಿಮ್ ಕೈ ಹಿಡ್ಕೊಂಡ್ ಕರ್ಕೊಂಡು ಹೋಗ್ತೀನಿ, ಬರ್ರಿ ಹೋಗಂದ್ರಿ.
ಅಯ್ಯಯ್ಯ, ಇಲ್ಲಿ ನಿಂತ್ಕೊಂಡ್ ಮಾತಾಡ್ದಂಗಲ್ಲ, ಅಲ್ಲಿ ತೋರ್ಸ್ ಬಾ. ರಜ್ಜೆ ಎಷ್ಟೈತಿ, ಕೆಸರೆಲ್ಲ ರೋಡಿನ ತುಂಬಾ ಕೆಸರೈತಿ. ಇಲ್ಲಿ ಮಾತಾಡ್ದಂಗಲ್ಲ, ಅಲ್ಲಿ ಹೋಗೈತಿ ಬಾ ನೋಡ್ತೀನಿ.
ಏ ಅಜ್ಜಿ, ಆ ಕೆಸರಲ್ಲಿ ನೀನ್ ಬೀಳ್ಬೋದು, ಯಾಕಂದ್ರೆ ನಿನಗೆ ವಯಸ್ಸಾಗೈತಿ. ನಾನಿನ್ನು ಸಣ್ಣಳು. ನನಗೆ ನಾನು ಸ್ಕೂಲ್ಗೆ ಹೋಗೋದ್ನಾಗ ಎಲ್ಲ ರಜೆಲ್ಲೇ ಮೆಲ್ಲಕ್ ಹೋಗೋದು. ಹೋಗೋಣ ಬಾ.
ಸರಿ ಆಯ್ತು ಇರು, ಬುತ್ತಿಯನ್ನು ಕಟ್ಕೊಂತೀನಿ.
ಸರಿ ಆಯ್ತು, ನಡಿ ಹೋಗೋಣ. ನಾ ಬುತ್ತಿ ಕಟ್ಕೊಂಡೆ, ನೀನ್ ಚಪ್ಪಲ್ ಹಾಕ್ಕಂತೀಯ ಏನ್ ಮಾಡ್ತೀಯ ನೋಡು. ಚಪ್ಪಲ್ ಹಾಕ್ಯಂದ್ರ ರಚನಾಗ ಬರ್ತಲ್ಲ ನಡ್ಯಾಕ. ನಡ್ಯಾಕ್ ಬಂದ್ರ ಅಷ್ಟ ಚಪ್ಪಲ್ ಹಾಕೆ, ಇಲ್ಲಂದ್ರ ಹಂಗ ಬರಿಗಾಲ್ಯ ಬಾ.
ಅಜ್ಜಿ, ನಾನು ಚಪ್ಪಲ್ ಹಾಕೊಂಡು ನಡೆಯಕ್ ಬರುತ್ತವ? ನಾನು ಚಪ್ಪಲ್ ಹಾಕೊಂಡ ಬರ್ತೀನಿ. ಸರಿ, ನೀನ್ ಬುತ್ತಿ ತಗೊಂಡು ಹೊರಕ್ ಬಾ, ನಾನು ಚಪ್ಪಲ್ ಹಾಕೋತೀನಿ ಹೋಗಿ.
ತುಂಬಾ ಹೊತ್ತಾಯ್ತು. ಆ ವಯ್ಯಾಗೆ ಹೊಟ್ಟೆ ಹಸುವಾಗಿರ್ತೈತಿ. ಜಲ್ದಿ ಜಲ್ದಿ ಹೋಗಿ ಬುತ್ತಿ ಕೊಟ್ಟು ಬಂದ್ರ ಆಯ್ತು. ಏ ಬುಜ್ಜಿ, ಕಾಲಲ್ಲಿ ನೋಡ್ಕೊಂಡ್ ಬಾ. ಮುಳ್ಳು ಏನ್ ಬೇಕಾರ ಬಿದ್ದಿದ್ದಾವ ನೋಡು ಅದ್ರಾಗ. ಚಪ್ಪಲಕ್ಕೆ ಬರ್ಲಿಲ್ಲ ನೀನು, ನೋಡ್ಕೊಂಬ ಕಾಲಾಗ.
ಸರಿ ಆಯ್ತು ಅಜ್ಜಿ, ನೀನಂದ ಮುಂದೆ ನೋಡ್ಕೊಂಡು ಹೋಗು, ನಾನು ಬರ್ತೀನಿ ನೋಡ್ಕೊಂಡು. ಮತ್ತೆ ನೀನು ನನ್ ನೋಡ್ಕೊಂತ ಹಂಗ ಹೋಗಿ ಮುಂದೆ ಬಿದ್ಬಿಟ್ಟಿಯ.
ಓ, ಇಂಥ ಮನ್ಸಿಗೆ ಏನ್ ಕಮ್ಮಿ ಇಲ್ಲ ನೋಡು, ಬಿದ್ದ ಗಿದ್ದೀಯ. ಬಾ ಮುಂದ ನೋಡ್ಕೊಂಡು. ಉಶ್, ಅಲ್ಲಿಂದ ಈ ಬುತ್ತಿ ಹಿಡ್ಕೊಂಡ್ ಬರೋದೆ ಸಾಕ್ ಸಾಕೋಗೋಯ್ತು. ಏ ಬುಜ್ಜಿ, ನಿಮ್ ತಾತ ಎಲ್ಲಿದ್ದಾನ ನೋಡು, ಕರಿ, ಕೂಗು ಊಟ ಮಾಡೋಕ.
ಈ ಅಜ್ಜ ಎಲ್ಲಿದಾನೆ ಏನ ಕಾಣವಲ್ಲ ನನ್ಗಂತ್ರು. ನೀನ ಹುಡುಕು, ಎಲ್ಲದಾನೆ ಏನ.
ಅಲ್ಲೇ ಮುಂದ ಗದ್ದೆಲಿ ಬಗ್ಗಿರ್ತಾನೆ ನೋಡು, ಅಲ್ಲೇ ಕಳೆ ತೆಗಿತೀನಿ ಅಂದಿದ್ದ ಆ ಗದ್ದೆಗ.
ನೀವು ಹೋಗ್ ಬನ್ನಿ.
ಓ ಅಜೋಯ್, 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 ಎಲ್ಲಿದ್ದೀಯಾ? ಬುತ್ತಿ ತಂದೀವಿ, ಊಟ ಮಾಡ್ಬಾ. ನಾವ್ ಇಕ್ಕಡ್ ಹುಡುಕಕತ್ತಿ ನೋಡು. ನಿಮ್ಮ ಅಜ್ಜಯ್ಯ ಅಲ್ಲದ ನಾ ಗದ್ದೆಗದ ನೋಡು, ಅಲ್ಲಿ ಕಳೆ ತೆಗಿಕತ್ತಾನ ನೋಡು ಬಗ್ಗಿ. ಅಕ್ಕ ಕಾಣ್ಲಿಲ್ಲ ನನಗೂನು, ಕಾಣ್ಲೇ ಇಲ್ಲ. ಸ್ವಲ್ಪ ಅಲ್ಲಿ ಯಾರೋ ಬಟ್ಟೆ ಕಂಡಂಗ್ ಕಾಣ್ತೀವಿ, ಅದೇ ನಿಮ್ಮ ಅಜ್ಜಯ್ಯನ. ಕೂಗ್ತೀನಿ ತಡಿ, ಬರ್ತೈತೆ ಏನ್ ಮಾಡ್ತೈತೆ. ಓ ಅಜಯ, ಓ ಅಜಯ, ಬುತ್ತಿ ತಂದಿದ್ದೀವಿ ಬಾ, ಊಟ ಮಾಡಿ ಮಾಡುವಂತೆ ಕೆಲ್ಸ.
ಈ ಗದ್ದೆಗ ಇಷ್ಟೊಂದ್ ಕಸ ಬರ್ಬಾರ್ದಂತ ಕಸದ ಎಣ್ಣೆ ಹೊಡ್ಸಿದ್ರುನು ಇಂಥ ಪರಿ ಕಸ ಐತೆ ಅಪ್ಪ. ಇನ್ನು ಕಸದ ಎಣ್ಣೆ ಹೊಡ್ಸ್ಲಿಕ್ಕಂದ್ರ ಇನ್ನ ಎಂತ ಪರಿ ಆತೈತೆ ಏನ. ಈಗ ಬೆಳತನ ತೆಗದ್ರುನು ಈ ಒಂದ್ ಗದ್ದೆ ಆಗಲ್ ಬಿಡು ಇದು. ಇನ್ನ ಅವೆರಡು ಗದ್ದೆ ಅದಾವ. ಏ ಅಪ್ಪ, ನಾಳೆ ಅಲ್ಲಿಂದ ಕೂಲಿಗಾರನ್ ಕರ್ಕೊಂಬಂದ್ಬಿಡ್ತನ. ನಾನು ಸ್ವಲ್ಪ ಐತಂತ ಬಂದೀನಿ, ಇದು ಇಂಥ ಪರಿ ಕಳೆ ಬೈತಿ. ನಾಳೆಲಿಂದ ಒಂದಿಷ್ಟು ರೊಕ್ಕ ಖರ್ಚಾದ್ರ ಖರ್ಚಾಗಲ್ಲ, ಆಳುಗಳನ್ನ ಕರ್ಕೊಂಬಂದು ತಗಸ್ಬೇಕು ಕಳೆವನ್ನ.
ಈ ಅಜ್ಜಯ್ಯ ಕೆಲ್ಸ ಮಾಡ್ತಿದ್ರೆ ಯಾರು ಕೂಗೋದು ಕೇಳ್ಸಲ್ಲ. ಏ ಅಜಯ, ಓ ಅಜಯ.
ಇದು ನಮ್ ಗುಂಡಮ್ಮನ ಆಯಸ್ಸಲ್ಲ. ನನ್ ಗುಂಡಮ್ಮ ಗಿಂಡಮ್ಮ ಹೊಲಕ್ ಬಂದ್ಲೇನ್? ನನ್ ಗಂಡ ಏನ್ ಮಾಡಕತೈತಿ ಏನ್ ಪಾಪ ಅಂತಂದು ನೋಡಕ್ ಬಂದಾಳ ಏನ್? ನಮ್ ಗುಂಡಿದ ಇದು ಧ್ವನಿ. ಹೌದ್ ನೋಡ್, ನಮ್ ಗುಂಡಮ್ಮನ ಬಂದಾಳ. ಗುಂಡಮ್ಮನ್ ಜೊತೆಗೂ ಬುಜ್ಜಿ ಬಂದಂಗ್ ಕಾಣ್ತಾಳ. ಇವತ್ ಐತ್ವಾರಲ್ಲ, ಅದಕ್ಕ ಹೊಲ ನೋಡ್ಕಂತ ಬಂದಿರ್ಬೋದು ಅಜ್ಜಿ ಜೊತೆಗೆ. ಓಯ್ ಗುಂಡಮ್ಮ, ಇಲ್ಲೇ ಇದ್ದೀನಿ, ಯಾಕ ಏನ್ ಹೇಳು? ಕಳೆ ಹೂ ಜಗ್ಗಿ ಐತಿ, ಕಳೆ ತೇಕತೀನಿ, ಏನ್ ಹೇಳು, ಯಾಕ್ ಬಂದ್ಬಿಟ್ಟಿರಿ?
ಓ ಅಜಯ, ಟೈಮ್ ಎಷ್ಟಾಗೈತೆ ಅಂದ್ ಮಾಡಿ ಕೆಲಸ ಮಾಡ್ಕೊಂತ 10 ಗಂಟೆ ಆಗೈತಿ, ಇನ್ನ ಊಟ ಮಾಡಿಲ್ಲಲ್ಲ. ಬಾ, ಬುತ್ತಿ ತಂದಿ ನಾನು ನಿನ್ ಮೊಮ್ಮಗಳು ಊಟ ಮಾಡಿ ತೆಗಿಯುವಂತೆ ಬಾ. ನೀನು ಕಳೆವು ಎಷ್ಟು ತೆಗಿತೀಯ ನಾನು ನೋಡ್ತೀನಿ, ಬಾ ಬಾ, ಆಮೇಲೆ ಮಾಡುವಂತೆ.
ಅಲ್ಲಿ 10 ಗಂಟೆ ಆಗ್ಬಿಟ್ಟತ. ಕಳೆ ತೆಕ್ಕಂತ ಟೈಮೇ ಆಗಿದ್ದು ಗೊತ್ತಿಲ್ಲ. ಇರು ಕಣ್ರಮ್ಮ, ಬಂದೆ, ಅಲ್ಲೇ ಇರ್ರಿ. ಮತ್ತೆ ಗದ್ದೆಗಿಳಿದ್ ಬಿಟ್ರ ನೀವು ಮತ್ತೆ ಕಾಲ್ ಸಿಗಿ ಬಿದ್ಬಿಡ್ತಾವ. ಬುಜ್ಜಿ, ಅಲ್ಲೇ ಇರಮ್ಮ ನೀನು, ಮತ್ತೆ ಕಾಲ್ ಗದ್ದೆಗಿಡ್ಬೇಡ.
ಅಜಯ, ನೀನು ಕೆಲಸ ಮಾಡ್ತಿದ್ರ ಟೈಮ್ ಹೋಗೋದ ಗೊತ್ತಾಗಲ್ಲಲ್ಲ. ನೋಡಿ ಎಷ್ಟೊತ್ತಾಗೈತಿ, ಇಷ್ಟೊತ್ತನ ಹಂಗ ಇದೀಯ, ಹಸು ಗಿಸು ಆಗಿಲ್ಲ ನಿನಗೆ?
ಇಲ್ಲ, ಅಷ್ಟೇನ್ ಚಾ ಕುಡ್ದು ಬಂದಿದ್ನಲ್ಲ, ಹಸುವೇನ್ ಆಗಿರ್ಲಿಲ್ಲ. ನಾನ್ ಈಗ 8 ಗಂಟೆ ಆಗಿರ್ಬೋದು ಅನ್ಕಂಡೆ. ನಾನ್ ಬೆಳಗ್ಗೆ 6 ಗಂಟೆಗೆ ಬಂದ್ಬಿಟ್ನಲ್ಲ, ಅದ್ರಲ್ಲಿ ಕಳೆವು ಜಗ್ಗಿ ಐತಿ ಹೊಲದಲ್ಲಿ, ತೆಗಿತಾ ಇದ್ನಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಅದಕ್ಕ ಟೈಮ್ ಆಗುತ್ತೆ ಏನಂತಂದ್ ಚಾ ಸ್ವಲ್ಪ ಚಾವು ಒಂದ್ ಬ್ರೆಡ್ ಇತ್ತು ನಮ್ ಪುಟ್ಟಿದು, ಅದ್ನ ತಿಂದ್ ಬಂದಿದ್ದೆ. ಇನ್ನೂ ಹಸುವಾಗಿರ್ಲಿಲ್ಲ, ಅದಕ್ಕೆ ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ.
ಓ, ಒಂದ್ ಬ್ರೆಡ್ ಇಷ್ಟೊತ್ತನ ನೀನು ಹಸುವಾಗ್ಲಾರಂಗಿರಸ್ತಾನ. ಬಾ ಬಾ, ದಗ್ದ ಎದ್ದಿದ್ದ ಮಾಡೋದು, ಬಾ ಊಟ ಮಾಡು ಬಾ. ನಿನ್ ಮೊಮ್ಮಗಳು ನಮ್ ಬುತ್ತಿ ತಾತಗ ಬುತ್ತಿ ನಾನ್ ತಗೊಂಬರ್ತೀನಿ ಅಂತ ಬಂದದಾಳ ನೋಡು, ಬುತ್ತಿ ತಗೊಂಡು ಬರ್ರಿ, ಊಟ ಮಾಡು, ಮತ್ತೆ ಮಾಡ್ಬೇಕಾದ್ರೆ ಮಾಡಂತ್ರಿ, ಇಲ್ಲಾಂದ್ರೆ ಬಿಸಿಲು ಜಗ್ಗೈತಿ, ನಾಳೆ ಬೇಡನ ಬಂದು ಬೇಕಾದ್ರೆ ತೆಗಿಯಂತ್ರಿ, ಬರ್ರಿ, ಹೊತ್ತಾಗಿದೆ ಊಟ ಮಾಡಿ ಬರ್ರಿ.
ಸರಿ ಆಯ್ತು ನೋಡಿ.
ಓ ಅಜಯ, ಕೈ ತೊಕಂತೀಯ ಹಂಗ ಊಟ ಮಾಡ್ತೀಯ ನೋಡು, ನೀರದ ನೋಡಲ್ಲಿ ಕೈ ತೊಕೊಂಬರ್ತೀಯ ನೋಡು, ಹೋಗು.
ಇಲ್ ತಗ, ನಾನು ಅಲ್ಲೇ ಗದ್ದೆಗ ತೊಕೊಂಬಂದೆ. ನೀ ಬುತ್ತಿ ತಂದಿರೋದ್ ನೋಡಿ ಊಟಕ್ಕ ಹೋದ್ರ ಊಟಕ್ಕ ತಂದಾರಂತಂದು ಅಲ್ಲೇ ಕೈ ತಕೊಂಬಂದ್ ತಗ ನಾನು. ಊಟಕ್ ಕೊಟ್ಟು ಬಿಡವ, ಹಸು ಆಕತ್ತೆ ಈಗ. ಮತ್ತೆ ಇನ್ನೊಂದ್ ಸ್ವಲ್ಪ ಬಿಟ್ಬಿಟ್ರ ಹಸು ಮೀಗಿ ಹೋಗ್ಬಿಡ್ತೈತಿ. ಊಟ ಬಡಿಸ್ಬಿಡು, ಊಟ ಮಾಡಿ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ತಾಸ್ ತೆಗೆದು ಬರ್ತೀನಿ ತಗ. ಇನ್ನ ಬಿಸಿಲೇನ್ ಈಗ ಇದೈತಿ, ಇನ್ನ ಎಳೆ ಬಿಸಿಲೈತಿ, ಇನ್ನೊಂದ್ ತಾಸ್ ಕೆಲಸ ಮಾಡ್ಬೇಕಾದ್ರೆ ಬರ್ತೀನಿ.
ಸರಿ ಆಯ್ತು, ಕುತ್ಕ ಬಾ.
ಓ ಬುಜ್ಜಿ, ನೀನು ಹೊಲಕ್ ಬಂದ್ಬಿಟ್ಟಿಯಾ? ನಮ್ಮ ಅಜ್ಜ ಹಸ್ಕಂತಿರ್ತಾನಂತ ಬುತ್ತಿ ತಗೊಂಬಂದ್ಬಿಟ್ಟಿಯೇನೋ ಗುಂಡಿ ನೀನು?
ಹ್ಞೂ ಅಜ್ಜಯ್ಯ, ಇವತ್ತು ಭಾನುವಾರ ಸಹ ಇತ್ತಲ್ಲ, ನಮ್ಮ ಅಜ್ಜ ಹೊಲಕ್ಕೆ ಹೋಗೋಣ ಅಂತ ಗೊತ್ತಾಯ್ತು. ಒತ್ತಾಗತ್ತೆ ಅಂತಂದು ನಾನು ಬುತ್ತಿ ತಗೊಂಬಂದೆ ಅಜ್ಜಿ ನಾವು.
ಹೌದೇನಮ್ಮ ಗುಂಡು?
ಸರಿ, ಆಮೇಲೆ ಮೊಮ್ಮಗಳು ನೀವು ಮಾತಾಡಂತ್ರಿ. ಈಗ ಒತ್ತಾಗೈತಿ, ಕೂಡು, ಊಟ ಮಾಡೋದು ಫಸ್ಟ್.
ಸರಿ ಆಯ್ತು, ಬಂದೆ. ನೀನಂದ ಬುತ್ತಿ ಎಲ್ಲ ತೆಗೆದು ಇಡು, ಬಂದೆ. ಗುಂಡಿಗೆ ಒಂದ್ ಪ್ಲೇಟ್ ಕೊಡು, ನೀನು ಒಂದ್ ಪ್ಲೇಟ್ ತಗ, ಊಟ ಮಾಡ್ಬಿಡಂಬ್ರಿ.
ಇಲ್ಲ, ನೀನಂತ ಊಟ ಮಾಡು. ನಾವು ಅಲ್ಲೇ ಮನೇಲೇ ಊಟ ಮಾಡಿ ಬಂದ್ವಿ. ಅಲ್ಲೇ ಟೈಮ್ ಸಹ ಆಯ್ತಲ್ಲ, ಅಲ್ಲೇ ಊಟ ಮಾಡಿ.
ನಾನು ಬುತ್ತಿ ತಗೊಂಬಂದೆ ಅಜ್ಜಿ ನಾವು.
ಹೌದೇನಮ್ಮ ಗುಂಡು?
ಸರಿ, ಆಮೇಲೆ ಮೊಮ್ಮಗಳು ನೀವು ಮಾತಾಡಂತ್ರಿ. ಈಗ ಒತ್ತಾಗೈತಿ, ಕೂಡು, ಊಟ ಮಾಡೋದು ಫಸ್ಟ್.
ಸರಿ ಆಯ್ತು, ಬಂದೆ. ನೀನಂದ ಬುತ್ತಿ ಎಲ್ಲ ತೆಗೆದು ಇಡು, ಬಂದೆ. ಗುಂಡಿಗೆ ಒಂದ್ ಪ್ಲೇಟ್ ಕೊಡು, ನೀನು ಒಂದ್ ಪ್ಲೇಟ್ ತಗ, ಊಟ ಮಾಡ್ಬಿಡಂಬ್ರಿ.
ಇಲ್ಲ, ನೀನಂತ ಊಟ ಮಾಡು. ನಾವು ಅಲ್ಲೇ ಮನೇಲೇ ಊಟ ಮಾಡಿ ಬಂದ್ವಿ. ಅಲ್ಲೇ ಟೈಮ್ ಸಹ ಆಯ್ತಲ್ಲ, ಅಲ್ಲೇ ಊಟ ಮಾಡಿ ಬಂದ್ವಿ. ನೀನಂದ ಊಟ ಮಾಡು, ನಾವು ಉಂಡು ಬಂದ್ವಿ.
ಹೌದೇ? ನಂಗಾರ ಅಲ್ಲಿ ನಿಮ್ದು ಊಟ ಎಲ್ಲ ಮುಗಿತೈತೇನೆ ಎಲ್ಲಾರ್ದು? ನಮ್ ಬುಜ್ಜಿಗೆ ಇಟ್ಕೊಡವ, ಅದು ಸಣ್ಣದೈತಿ ಪಾಪ, ಒಂದ್ ಈಟ ಉಂಡಿರ್ತೈತಿ ಬೆಳಗ್ಗೆ, ಇನ್ನೊಂದ್ ಸ್ವಲ್ಪ ಉಟ್ಕೊಡು, ಉಣ್ತೈತಿ.
ಇಲ್ಲ ಜಯ, ನಾನು ಬೆಳಗ್ಗೆನೆ ಹೊಟ್ಟೆ ತುಂಬಾ ಊಟ ಮಾಡಿದೆ, ನನ್ಗೆ ಹಸಿವಾಗಿಲ್ಲ, ನೀವು ಊಟ ಮಾಡಿ.
ಹೌದನವ? ಸರಿ ತಗೋವ.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ನೀಡೋದನ್ನು ಮಾತ್ರ ಮರಿಬೇಡಿ. ಹಂಗೆ ನೀವೇನಾದರೂ ನಮ್ಮ ಚಾನಲ್ ಇದೆ ಮೊದಲ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.